ಸಿಎಂ ಸಿದ್ದರಾಮಯ್ಯ ಒಂದಲ್ಲ ಎರಡು ಬಾರಿ ಡಿಸಿಎಂ ಆಗಿದ್ದವರು, ಎರಡು ಬಾರಿ ಸಿಎಂ ಆಗಿದ್ದವರು, ಎರಡು ಬಾರಿ ಪ್ರತಿಪಕ್ಷ ನಾಯಕರೂ ಆಗಿದ್ದವರು, ಎಲ್ಲವೂ ಡಬಲ್ ಡಬಲ್. ಅಂತಹ siddaramaiah ಅವರ ಪತ್ನಿಯ ಹೆಸರು ಪಾರ್ವತಿ. ಮೂಡಾದಲ್ಲಿ 14 ಸೈಟ್ ಪಡೆದಿರೋ ಪ್ರಕರಣದಲ್ಲಿ ಇದೇ ಮೊದಲ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಮೇಲೆ ಪರ್ಸನಲ್ ಭ್ರಷ್ಟಾಚಾರದ ಆರೋಪ ಕೇಳಿಬಂದಿದೆ. ಈ ಹಿಂದೆ ಹ್ಯೂಬ್ಲೋಟ್ ವಾಚ್ ಕತೆ ಕೇಳಿ ಬಂದಿತ್ತಾದ್ರೂ ಅದರಿಂದ siddaramaiah ಹೇಗೋ ಕ್ಲೀನ್ ಚಿಟ್ ಪಡ್ಕೊಂಡಿದ್ರು. ಈ ಬಾರಿ ಹಾಗೆ ಆಗೋಕೆ ಸಾಧ್ಯ ಆಗಿಲ್ಲ. ಏಕೆಂದ್ರೆ ಇಲ್ಲಿ ಕೇಳಿ ಬಂದಿರೋದು ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರ ಪತ್ನಿ ಪಾರ್ವತಿ ಅವರ ಹೆಸರು. ಸಿಂಪಲ್ ಆಗಿ ಹೇಳಬೇಕಂದ್ರೆ ಪಾರ್ವತಿ siddaramaiah ಅವರ ಅಧಿಕೃತ ಪತ್ನಿ ಹಾಗೂ ಅದೃಶ್ಯ ಪತ್ನಿ. ಅದೃಶ್ಯ ಪತ್ನಿ ಅನ್ನೋದಕ್ಕೆ ಕಾರಣಗಳು ಇವೆ. ಯಾಕಂದ್ರೆ siddaramaiah ಎರಡು ಸಲ ಸಿಎಂ ಆದ್ರಲ್ಲ, ಅವತ್ತಿನ ಪ್ರಮಾಣ ವಚನ ಸಮಾರಂಭಕ್ಕೆ ಪಾರ್ವತಿ ಅವರು ಬಂದೇ ಇರಲಿಲ್ಲ. ಕಾವೇರಿ, ಕೃಷ್ಣ ಮೊದಲಾದ ನದಿಗಳು ತುಂಬಿದಾಗ ಅಲ್ಲಿ ಬಾಗಿನ ಕೊಡೋದಕ್ಕೆ ಮುಖ್ಯಮಂತ್ರಿಗಳು ಹೋಗ್ತಾರಲ್ಲ, ಅಲ್ಲೂ ಪಾರ್ವತಿ ಅವರು ಕಾಣಿಸ್ಕೊಳ್ಳಿಲ್ಲ. ಸಾಮಾನ್ಯವಾಗಿ ಸಿಎಂ ಪತ್ನಿ ಆದವರು ಸ್ವಲ್ಪ ಹೊರಗಡೆ ಆಕ್ಟಿವ್ ಆಗಿರ್ತಾರೆ. ಮಿಸೆಸ್ ಮುಖ್ಯಮಂತ್ರಿ ಅನ್ನೋದು ಸಾಂವಿಧಾನಿಕ ಹುದ್ದೆ ಏನ್ ಅಲ್ಲ, ಆದರೆ ಅದಕ್ಕೆ ಅದರದ್ದೇ ಆದ ತೂಕ ಇದೆ, ಗೌರವ ಇದೆ. ಎಷ್ಟಂದ್ರು ಮುಖ್ಯಮಂತ್ರಿಗಳ ಪತ್ನಿ ಅಲ್ವಾ. ಆದರೆ ಪಾರ್ವತಿಯವರು ಅದೆಷ್ಟು ನಿಗೂಢ ಅಂದ್ರೆ ಅವರು siddaramaiah ಅವರ ಜೊತೆ ಹುಟ್ಟುಹಬ್ಬದ ದಿನ ತಿರುಪತಿಗೋ ಯಾವುದೋ ದೇವಸ್ಥಾನಕ್ಕೋ ಹೋಗ್ತಾರಲ್ಲ, ಅಲ್ಲಿಗೆ ಹೋಗ್ತಾರೆ. ಫೋಟೋ ಕ್ಲಿಕ್ ಮಾಡೋ ಟೈಮಲ್ಲಿ ಇರಲ್ಲ. ಗಂಡ ಮುಖ್ಯಮಂತ್ರಿ, ಮಗ MLA, ಅವರಿಬ್ಬರನ್ನೂ ಬಿಟ್ಟು ಚಾಮುಂಡೇಶ್ವರಿ ದರ್ಶನ ಮಾಡ್ತಾರೆ. ಸಿಎಂ ಪತ್ನಿ ಬರ್ತಾರೆ ಅಂದ್ರೆ VIP ವ್ಯವಸ್ಥೆ ಸಿಗುತ್ತೆ. ಅದನ್ನೆಲ್ಲ ಪಾರ್ವತಿ ಅವರು ತಗೊಳ್ಳೋದು ಇಲ್ಲ. ಮೀಡಿಯಾದವರು siddaramaiah ಮನೆಗೆ ಹೋದಾಗ ಒಂದಷ್ಟು ಜನಕ್ಕೆ ಸಿಗ್ತಾರೆ, ಆದರೆ ನೋ ಫೋಟೋ ನೋ ವಿಡಿಯೋ. ಇದ್ಯಾಕೆ ಹಿಂಗೆ ಅಂದ್ರೆ ಅವಳಿಗೆ ನಾಚಿಕೆ ಜಾಸ್ತಿ, ಸಂಕೋಚದ ಸ್ವಭಾವ ಅಂತಾರೆ siddaramaiah. ದೇವರು ಪೂಜೆಗಳನ್ನ ಅಷ್ಟಾಗಿ ನಂಬದ siddaramaiah ಆಗಾಗ್ಗೆ ಪರ್ಸನಲ್ ಆಗಿ ದೇವಸ್ಥಾನಗಳಿಗೆ ಹೋಗೋದು ಹೆಂಡತಿಯ ಹಠಕ್ಕೆ. ಹೆಂಡತಿಯ ಮಾತಿಗೆ siddaramaiah ಅವರು ಸರೆಂಡರ್ ಆಗಲೇಬೇಕು. ನಿಮಗ್ ಗೊತ್ತಿರಲಿ, ಪಾರ್ವತಿಯವರು ಏನೇ ನಾಚಿಕೆ ಸ್ವಭಾವದವರು ಇರಬಹುದು, ಕ್ಯಾಮರಾ ಮುಂದೆ ಬರಲ್ಲ ಅಷ್ಟೇ. ಪಾರ್ವತಿ ಅವರು ಗಂಡ siddaramaiah, ಮಗ ಯತೀಂದ್ರ ಅವರ ಪರವಾಗಿ ಎಲೆಕ್ಷನ್ ಪ್ರಚಾರನೂ ಮಾಡ್ತಾರೆ. ಆದರೆ ಕ್ಯಾಮರಾಗಳನ್ನ ದೂರ ಇಟ್ಟಿರ್ತಾರೆ, ಸುದ್ದಿಯನ್ನು ಸೀಕ್ರೆಟ್ ಆಗಿಟ್ಟಿರ್ತಾರೆ. ಮೀಡಿಯಾದವರಿಗೆ ಗೊತ್ತಾಗೋದು ಪಾರ್ವತಿ ಅವರು ಹೋಗಿ ಬಂದ ಮೇಲೆ.
ಇಷ್ಟೆಲ್ಲ ಸೀಕ್ರೆಟ್ ಮೈಂಟೈನ್ ಮಾಡೋ ಪಾರ್ವತಿ ಅವರಿಗೆ ತಮ್ಮ ಮಲ್ಲಿಕಾರ್ಜುನ ಸ್ವಾಮಿ 3.25 ಎಕರೆ ಜಮೀನು ಕೊಟ್ಟಿದ್ರು. ಆ ಜಮೀನನ್ನ ಮೂಡಾದವರು ತಗೊಂಡಿದ್ರು. ಹಾಗೆ ತಗೊಂಡಿದ್ದ ಜಮೀನಿಗೆ 14 ಸೈಟ್ ವಾಪಸ್ ಕೊಟ್ರು. ಪ್ರಾಬ್ಲಮ್ ಆಗಿರೋದು ಪಾರ್ವತಮ್ಮನವರ ಬ್ರದರ್ ಸೋದರಿಗೋಸ್ಕರ ಅರಿಶಿನ ಕುಂಕುಮಕ್ಕೆ ಕೊಡೋದಿಕ್ಕಾಗಿ ಜಮೀನು ಖರೀದಿ ಮಾಡಿ ಆಮೇಲೆ ತಂಗಿಗೆ ಬರ್ಕೊಟ್ರ ಅನ್ನೋದು. ಯಾಕಂದ್ರೆ ಮಲ್ಲಿಕಾರ್ಜುನ ಸ್ವಾಮಿ ಖರೀದಿ ಮಾಡೋ ಹೊತ್ತಿಗೆ ಆ ಜಮೀನು ಮುಡಾದವರಿಗೆ ಹೋಗಿ ಡಿನೋಟಿಫೈ ಕೂಡ ಆಗಿತ್ತು. ಆಮೇಲೆ ಆ ಜಮೀನು ಬಂತು. ಅದಾದ್ಮೇಲೆ ಪಾರ್ವತಿ ಅವರಿಗೆ ಮುಡಾದವರು 14 ಸೈಟ್ ಕೊಟ್ಟಿದ್ದು. ರೂಲ್ಸ್ ಪ್ರಕಾರ ಪಾರ್ವತಿ ಅವರು 2 ಸೈಟ್ ಪಡ್ಕೋಬಹುದಿತ್ತು ಅಷ್ಟೇ. 14 ಸೈಟ್ ಕೊಟ್ಟಿದ್ದು ಹೆಂಗೆ ಅರ್ಥ ಆಗ್ತಿಲ್ಲ. siddaramaiah ನವರೇ ಅಧಿಕೃತ ಅಫಿಡವಿಟ್ನಲ್ಲಿ 1.5 ವರ್ಷದ ಹಿಂದೆ 8 ಕೋಟಿ ಅಂತ ಹೇಳಿದ್ದ ಆಸ್ತಿಗೆ 62 ಕೋಟಿ ಕೇಳ್ತಿರೋದ್ಯಾಕೆ? ಅದೂ ಗೊತ್ತಾಗ್ತಾ ಇಲ್ಲ. ಕಣ್ಣಿಗೆ ಕಂಡರೂ ಕ್ಯಾಮರಾ ಕಣ್ಣಿಂದ ದೂರವೇ ಇದ್ದ ಪಾರ್ವತಿ siddaramaiah ಈಗ ಎಲ್ಲರೂ ಹುಡುಕ್ತಿರೋ ಪ್ರಶ್ನೆ ಆಗಿದ್ದಾರೆ.